ನೋಡಿ, Tractor ಓವರ್ಲಾಗ್ಬಿಟ್ಟಿದೆ. ರಿವರ್ಸ್ ಹಾಕೋ.
ನೋಡಿ ಇಲ್ಲಿ, ಇದು ಸಿಂಗಲ್, ಇದು ಡಬಲ್ ಬ್ರೇಕ್.
ಹಾಂ.
ಇದು ಬೇಕಂದ್ರೆ ಅದನ್ನ ಲಾಕ್ ಮಾಡ್ಕೊಂಡ್ರೆ, ಲಾಕ್ ಮಾಡಿದ್ರೆ ಎರಡು ಬ್ರೇಕು. ಹಿಂಗ್ ತೆಗೆದ್ಬಿಟ್ರೆ ಸಿಂಗಲ್ ಸಿಂಗಲ್.
ಓಕೆ.
ಇದು ಹೊಡೆದ್ರೆ ಇದೇ ನಿಲ್ಲತ್ತು, ಅದು ಹೊಡೆದ್ರೆ ಅದೇ ನಿಲ್ಲೋದು ಆ ಬ್ರೇಕೆ.
ಓ.
ಇದು ಮೂವ್ಮೆಂಟ್ ಆಗ್ತಾನೆ ಇರ್ತದೆ.
ಎರಡು ಟೈರ್ಗೆ ಎರಡು ಬ್ರೇಕು.
ಇದೇ ಹೇಳಿದ್ದು.
ಇದು ಗೇರು.
ಇದು ಲೋ ಹೈ.
ಹಾಂ.
ಇದು ಲೋ ಹೈ ಅಷ್ಟೇ. ಆ ಕಡೆ ಬ್ರೇಕ್.
ಇದು ಇವಾಗ ಹೆಂಗಿದೆ ಆಪ್ಷನ್?
ಆಪ್ಷನ್ ಏನಿಲ್ಲ, ಯಾವ್ದನ್ನ ಈ ಕಡೆ ಟ್ರಾಲಿ ಹಾಕ್ತಾನೆ, ಹಿಂಗ್ ಬಂದು ಹಿಂಗ್ Tractor ಹಿಂಗಿಂದ ಹಿಂಗ್ ಎಳಿತಾನೆ.
ಇವಾಗ ಇದನ್ನ ಅದು ಹಂಗೆ ಎಳ್ದು ಬಿಟ್ಬಿಡೋಣ, ಇದು ಮುಂದಕ್ಕೆ ಹೋಗ್ಲಿ ಅಂತ. ಅದು ಎಳಿಲೇಬೇಕಾ?
ಏ, ಆಮೇಲೆ ಇದು ಬಿದ್ದೋಗ್ಬಿಡುತ್ತೆ. ನೋಡಿ, ಎಲ್ಲ ಹೋಗ್ತಾ ಇದ್ದೀವಿ ನಡ್ಕೊಂಡು. ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಬೆಳಗ್ಗೆ. ಬೆಳಕಾಗೋಯ್ತು, ಸೂರ್ಯೋದಯ ಆಗೋಯ್ತು. ಇದೇ ನಾವು ಇದ್ದಿದ್ದ ಜಾಗ, ಇದೇ ನಮ್ಮ ಗಾಡಿ. ಏನು ಬಾಬಣ್ಣ,
ನಾವು ಹೇಳ್ಬೇಕು.
ಹೆಂಗನ್ನಿಸ್ತು ನಮ್ಮ ಪಾದಯಾತ್ರೆ?
ಅನ್ನಿಸ್ತಾ ಇದೆ, ಎಕ್ಸಲೆಂಟ್. ಕಾಡಿನಲ್ಲಿ ಹಂಗೆ ಸಿಗ್ತಾ ಇದೆ.
ನೀವು ಯೂಟ್ಯೂಬಲ್ಲಿ ನೋಡಿದ್ದು ಹಂಗೆ ಇದೆಯಾ, ಅದೇ ಬೇರೆ ಇದೇ ಬೇರೆ ಥರ ಇದೆಯಾ? ಇರಲಿ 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 ಇರಲಿ.
ಅದರಲ್ಲೂ ನೀವು ಮುಂದೆನೇ ಇದ್ದೀರಾ, ದೊಡ್ಡದಾಗಿ ಕಾಣ್ತಾ ಇದ್ದೀರಾ.
ಯಾವುದ್ರಲ್ಲಿ?
ಯೂಟ್ಯೂಬಲ್ಲಿ ನೋಡಿದ್ರಲ್ಲಿ ಫೋಟೋದಲ್ಲಿ.
ಹಾಂ, ಇಲ್ಲಿ ಬಂದರೆ
ಇದರಲ್ಲಿ ಈಗ ಬಂದರೂ ರಿಯಲ್ ಆಗಿದ್ದೀರಾ,
ಮನುಷ್ಯರ ಥರ ನಾರ್ಮಲಾಗೇ ಇದ್ದೀವಿ.
ನಾರ್ಮಲ್ ಆಗೇ ಇದ್ದೀರಾ.
ಅದೇನಂದರೆ ನಾನು ಇಲ್ಲಿ ಇಟ್ಕೊತೀನಲ್ಲ ಕ್ಯಾಮ್ರಾ ಮುಂದೆ, ಫೋಕಸ್ ನಂದೇ ಆಗುತ್ತೆ ಜಾಸ್ತಿ.
ಹೌದು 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 ಹೌದು, ನೀವೇ ಅದನ್ನು ತೆಗೆದಿರೋದು.
ನೀವು ಇಟ್ಕೊಂಡ್ರೆ ನಿಮ್ದು ದೊಡ್ಡದಾಗಿ ಕಾಣ್ತೀವಿ. ಹ್ಞೂ.
ತೋರಿಸ್ತೀನಿ ರೀ ನಾನು ಯೂಟ್ಯೂಬಲ್ಲಿ ಯಾವ್ದು ನೋಡಿದೆ ಅಂತ ಹೇಳಿ ಫೋಟೋ.
ಇರಲಿ ಇರಲಿ ಇರಲಿ.
ಅದು 2022ರದ್ದು.
22ರ ಫಸ್ಟ್ ಟೈಮು.
ನಾನು ಅವತ್ತು ನೈಟು 10 9:30ನಲ್ಲಿ 9:45ರಲ್ಲಿ ನಮ್ಮ ಮಿಸ್ಸಸ್ ಜೊತೆ ಮಾತಾಡಿದೆ.
ಹಾಂ. ಹ್ಞೂ
ಏ ಹೆಂಗೋ Tirupati padayatra ಹೋಗೋಣ ಅಂತಿದ್ದೀನಿ, ಹೆಂಗೆ ಹೋಗ್ಲಾ ಬೇಡವಾ ಅಂತ ಕೇಳಿದೆ.
ಹ್ಞೂ ಹ್ಞೂ
ಸರಿ ಆಯಿತು ಹೋಗು ಅಂತಂದರು.
ಹ್ಞೂ
ಹಂಗೆ ಟಕ್ ಅಂತ ಮೊಬೈಲ್ ತಗೊಂಡು Tirupati padayatra, ಬೆಂಗಳೂರು ಟು Tirupati padayatra ಅಂತ ಸರ್ಚ್ ಮಾಡಿದೆ ಯೂಟ್ಯೂಬಲ್ಲಿ.
ಹ್ಞೂ ಹ್ಞೂ
ಒಂದು ಸುಮಾರು ವೀಡಿಯೋಗಳು ಬಂದವು.
ಹಾಂ
ಎಲ್ಲ ನೋಡ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿದೆ.
ಹಾಂ
ಓ, ನನಗಿದು ಬೆಸ್ಟ್ ಅಂತ ಅನ್ನಿಸ್ತು.
ಹ್ಞೂ
ಹಂಗೆ ಅದನ್ನು ಸ್ಕ್ರೀನ್ಶಾಟ್ ತೊಗೊಂಡೆ ನಂಬರ್ನ.
ಟೈಮ್ ನೋಡಿದೆ 10 ಗಂಟೆ ಆಗಿತ್ತು.
ಹಾಂ.
ಹೀಗೆ ಬೇಡ ಅಂತೇಳಿ ಬೆಳಗ್ಗೆ 8 ಗಂಟೆಗೆ ಕಾಲ್ ಮಾಡಿದೆ.
ಓ, ನಂಬರು ನಿಮಗೆ ತಗೊಳ್ಳೋದು ಕಷ್ಟ ಆಗ್ಬಿಡುತ್ತೆ ಅಲ್ಲ?
ಯೂಟ್ಯೂಬಲ್ಲೇ ತೊಗೊಂಡಿದ್ದು ನಾನು. ಇಲ್ಲ ಇಲ್ಲ, ಸ್ಕ್ರೀನ್ ಶಾಟ್ ತೊಗೊಬೇಕು.
ಸ್ಕ್ರೀನ್ ಶಾಟ್ ತೊಗೊಬೇಕು. ಹಾಂ
ಸ್ಕ್ರೀನ್ ಶಾಟ್ ತೊಗೊಂಡು ಇಟ್ಕೊಂಡೆ, ಯಾಕೆಂದರೆ 10 ಗಂಟೆ ಆಗಿತ್ತು. ನಾನು ನಾರ್ಮಲಿ 9 ಗಂಟೆ ಮೇಲೆ ಯಾರಿಗೂ ಕಾಲ್ ಮಾಡಲ್ಲ ನೈಟು.
ಹಾಂ ಹಾಂ
ಎಮರ್ಜೆನ್ಸಿ ಇದ್ದರೆ ಮಾತ್ರ ಮಾಡ್ತೇನೆ.
ಹಾಂ ಹಾಂ
8:30ನೇ ಲಾಸ್ಟು. ಮ್ಯಾಕ್ಸಿಮಮ್ 9 ಗಂಟೆ ಮೇಲೆ ಒಬ್ರಿಗೂ ಕಾಲ್ ಮಾಡಲ್ಲ.
ಹಾಂ
ಬೆಳಗ್ಗೆ 8 ಗಂಟೆಗೆ ಕಾಲ್ ಮಾಡಿದೆ.
ಹಾಂ
ಸುನೀಲ್ ಅಣ್ಣವರು ಮಾತಾಡಿದ್ರು.
ಹಾಂ.
ಸರಿ ಬನ್ನಿ ಸರ್, KFM ಹತ್ರ ವೆಂಕಟೇಶ್ವರ ಥಿಯೇಟ್ರ್ ಐತೆ.
ಯಾವ ತಿಂಗಳಿದು?
ಇದು ಆಗಸ್ಟ್ ಅಲ್ಲ, ಜುಲೈ ತಿಂಗಳಿದು, ಜುಲೈ ಆಷಾಢ ಮಾಸ.
ಓ, ಆಗಸ್ಟಾ? ಓ.
ಇನ್ನೊಂದು ವಾರ ಇದೆ, ನಾವು ಹೋಗ್ತಾ ಇದ್ದೀವಿ, 18ನೇ ತಾರೀಕು ಹೋಗ್ತಾ ಇದ್ದೀವಿ, ಬನ್ನಿ ಮೊಬೈಲ್ ಅಂಗಡಿ ಹತ್ರ ಅಂತ ಕರೆದ್ರು.
ಹ್ಞೂ ಹಾಂ
ಸರಿ ಸರ್ ಆಯಿತು ಬರ್ತೀನಿ ಅಂತೇಳಿ ಮೊಬೈಲ್ ಅಂಗಡಿ ಹತ್ರ ಬಂದೆ, ಹೋದೆ.
ಹ್ಞೂ ಹ್ಞೂ
ಅವರು ನೋಡಿ ಸರ್ ನಮ್ಮದು ಈ ಥರ ಈ ಥರ ಇದೆ, ನಾವು ಈ ಥರ ಹೋಗ್ತೀವಿ, ಈ ಥರ ಪ್ಲ್ಯಾನ್ ಮಾಡ್ತೀವಿ, 18ಕ್ಕೆ ಬಿಡ್ತಾ ಇದ್ದೀವಿ ಅಂತಂದರು.
ಹ್ಞೂ ಹ್ಞೂ.
ಓಕೆ ಸರಿ ಸರ್ ಅಂತ ಅವ್ರ ಜೊತೆ ಮಾತಾಡ್ಕೊಂಡ್ಬಂದು ಫಿಕ್ಸ್ ಆಗ್ಬಿಟ್ಟ.
ಇವಾಗ ನಮ್ಮ ಜೊತೆ ಬಂದ್ರಲ್ಲ, ಏನು ಅನ್ನಿಸ್ತು?
ಹಾಂ
ಏನಾದರೂ ತೊಂದರೆ ಅನ್ನಿಸ್ತಾ? ಏನಾದರೂ ನಾವು ಚೇಂಜ್ ಮಾಡ್ಕೊಬೇಕಾ
ಸರ್, ಚೇಂಜ್ ಮಾಡ್ಕೊಳ್ಳೋದಕ್ಕೆ ಏನೂ ಇಲ್ಲ.
ಊಟದಲ್ಲಿ?
ಯಾಕೆ ಅಂತಂದರೆ ನೀವು ಫಸ್ಟ್ ಟೈಮ್ ಹೋಗ್ತಾ ಇದ್ದಿದ್ರೆ ಅಥವಾ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದಿದ್ರೆ ನಿಮಗೆ ಸರ್ ಇಲ್ಲ ಇದು ಈ ಥರ ಆ ಥರ ಇರಬೇಕಿತ್ತು ಅಂತ ಹೇಳ್ಬೋದಿತ್ತು.
ಹ್ಞೂ.
ನೀವು ಇದು ಹೋಗ್ತಾ ಇರೋದು 15ನೇ ವರ್ಷ, ನಿಮಗೆ ಬಹಳ ಎಕ್ಸ್ಪೀರಿಯೆನ್ಸ್ ಇದೆ, ಎಲ್ಲ ರೀತಿಯಲ್ಲೂ ಎಕ್ಸ್ಪೀರಿಯೆನ್ಸ್ ಇದೆ.
ನಾನು ಅದೇ ನಮ್ಮ ಗ್ಯಾಂಗು. ಹ್ಞೂ ಹ್ಞೂ
ಹಂಗಾಗಿ ನಾವು ನಿಮಗೆ ಸಜೆಷನ್ ಮಾಡೋಕ್ಕೆ ಪಾಯಿಂಟ್ಸೇ ಸಿಗ್ತಾ ಇಲ್ಲ. ಅಂದರೆ ಎಲ್ಲದಕ್ಕೂ ನೀವು ಪ್ರಿಪೇರ್ ಇದ್ದೀರಾ, ಏನೇ ಪ್ರಾಬ್ಲಮ್ ಅಂದರೂ ಪ್ರಿಪೇರ್ ಇದ್ದೀರಾ.
ಹ್ಞೂ ಹ್ಞೂ. ಅದೇ ಎಲ್ಲ ಸುನೀಲ.
ಮೇಯ್ನಾಗಿ ನಿಮ್ಮದು 14 ವರ್ಷ ಎಕ್ಸ್ಪೀರಿಯೆನ್ಸ್ ಆಗಿ ಇದು 15ನೇ ವರ್ಷ.
ಹೌದು.
ಒಳ್ಳೆ ವ್ಯವಸ್ಥಿತವಾಗಿ ಪ್ಲ್ಯಾನ್ ಮಾಡಿದ್ದೀರಾ, ಭಾಳ ಅದ್ಭುತವಾಗಿ ಪಾದಯಾತ್ರೆ ನಡೀತಾ ಇದೆ ಸರ್.
ಹ್ಞೂ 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 ಹ್ಞೂ. ಓಕೆ. ಸೊ ಇವಾಗ ಕಾಣಿಪಾಕಂಗೆ ಹೋಗೋದು, ಅಲ್ಲೂ ಇದೇ ಥರ ಜಾಗ ಚೆನ್ನಾಗಿರುತ್ತೆ.
ಹಾಂ. ಹ್ಞೂ ಹ್ಞೂ
ಕಾಣಿಪಾಕಂ ದೇವಸ್ಥಾನ 1 ಕಿಲೋಮೀಟ್ರ್ ಹಿಂದೆನೇ.
ಹ್ಞೂ
ಅಲ್ಲಿ ಹೋಗಿ ಸೊ ಬೇಗ ಹೋಗ್ಬಿಟ್ರೆ ಮಧ್ಯಾಹ್ನ ಹಂಗೆ
ಹ್ಞೂ. ಇನ್ನೂ 1 ಕಿಲೋಮೀಟ್ರ್ ಹಿಂದೆನೇ ಇರುತ್ತಾ ಆಲ್ಟು?
ದೇವಸ್ಥಾನ 1 ಕಿಲೋಮೀಟ್ರು 2 ಕಿಲೋಮೀಟ್ರು ಈ ರೂಮಿಂದ.
ಹಾಂ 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 ಓಕೆ ಓಕೆ.
ಅಲ್ಲಿ ಹೋಗ್ಬಿಟ್ರೆ ದರ್ಶನಕ್ಕೆ ಹೋಗೋಣ, ನಡ್ಕೊಂಡು ಹೋಗ್ಬೋದು.
ಅಂದರೆ ದರ್ಶನಕ್ಕೆ ಹೋಗೋದು? ಹ್ಞೂ.
ಏನು
ಮತ್ತೆ ವಾಪಸ್ ಬರಬೇಕಾ ದರ್ಶನ ಮುಗಿಸ್ಕೊಂಡು?
ಎಲ್ಲ ಹತ್ರನೇ ಅಲ್ಲ.
ಹಾಂ ಹಾಂ.
ಇವಾಗ ನಮ್ಮ ರೂಮ್ ಇಲ್ಲಿತ್ತಾ, ನಾವಲ್ಲಿ ಕೊಕೋ ಕೋಲಾ ಫ್ಯಾಕ್ಟ್ರಿ ಇತ್ತಲ್ಲ, ಅಲ್ಲೇ ಇದ್ದಿದ್ದು.
ಹ್ಞೂ. ಹಾಂ ಹಾಂ. ಹ್ಞೂ, ಓಕೆ ಓಕೆ.
ಬನ್ನಿ ಅಲ್ಲಿ ಹೋಗೋಣ.
ಹ್ಞೂ
ದಾರಿಯಲ್ಲಿ ತಿಂಡಿ ಬರುತ್ತೆ, ಊಟನೂ ಬರುತ್ತೆ.
ಹ್ಞೂ. ಸರಿ ಸರ್, ಆಯಿತು, ಹೋಗೋಣ.
ಇಲ್ಲಾಂದರೆ ಊಟ ಅಷ್ಟು ಅಲ್ಲಿ ಹೋಗ್ಬಿಟ್ರೆ ಅಲ್ಲೇ ರೆಡಿ ಇರುತ್ತೆ ಊಟ.
ಹ್ಞೂ ಸರ್, ಅಂದ್ಕೊಂಡವರೆಲ್ಲ ತಿರುಪತಿ ಯಾತ್ರೆ ಮಾಡೋಕ್ಕಾಗಲ್ಲ.
ಹೌದು,
ಅದು ವೆಂಕಟೇಶ್ವರ ಸ್ವಾಮಿಯ ಒಂದು ಸಂಕಲ್ಪ, ಅವ್ರ ಸಂಕಲ್ಪ ಇರಬೇಕು.
ಕೃಪೆ ಇರಬೇಕು. ಹ್ಞೂ
ಇದ್ದವ್ರು ಮಾತ್ರ ಯಾತ್ರೆ ಮಾಡೋಕ್ಕೆ ಸಾಧ್ಯ.
ಹ್ಞೂ
ಎಷ್ಟೇ ದುಡ್ಡಿದ್ದವರು ಆಗಲ್ಲ, ದುಡ್ಡು ಇಲ್ಲದೇ ಇದ್ರೂ ಸಹ ಆಗಲ್ಲ, ಪ್ರತಿಯೊಬ್ಬರು ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈ ಭಾಗ್ಯ ನಮಗೆ ಸಿಕ್ಕಿದೆ.
ಹ್ಞೂ.
ನಾವು ಹೋಗ್ತಾ ಇದ್ದೀವಿ.
ಹ್ಞೂ ಹೌದು, ಅದು ನಮ್ಮ ಜೊತೆ ಬರಬೇಕು ಅಂತ ಡಿಸೈಡ್ ಮಾಡಿದ್ದೀರಲ್ಲ, ತುಂಬ thanks ನಿಮಗೆ.
ಹೌದು. ಹೌದು. ಈಗ ಯೂಟ್ಯೂಬಲ್ಲೇ ಎಷ್ಟೊಂದು ಇದ್ದಾವೆ, ಸರ್ಚ್ ಮಾಡಿದ್ರೆ ಪಾದಯಾತ್ರೆ ಅದು ಯಾವುದನ್ನು ನಾನು ಸೆಲೆಕ್ಟ್ ಮಾಡಲಿಲ್ಲ.
ಹೌದು. ಹಾಂ. ಹ್ಞೂ
ಫಸ್ಟ್ ನಿಮ್ಮ ನೋಡ್ತಾನೆ, ಫಸ್ಟ್ ಶಾರ್ಟಲ್ಲೇ ನಿಮ್ಮದನ್ನೇ ಸೆಲೆಕ್ಟ್ ಮಾಡ್ತಾನೆ.
ಹ್ಞೂ ಹಂಗೆ.
ಆದರೆ ಆ ಭಗವಂತನೇ ನಿಮ್ಮ ಜೊತೆಯಲ್ಲಿ ಜಾಯಿನ್ ಮಾಡಿಸಿದ ಕೊಟ್ಟಿದ್ದಾನೆ ಅನ್ನೋ ಒಂದು ಇದು ಫೀಲಿಂಗ್ ಇದೆ.
ಹ್ಞೂ ಹ್ಞೂ ಸರಿ, ಬನ್ನಿ ಹೋಗೋಣ. ನನಗೂ ಕೈ ನೋವು ಬಂತು ಇಟ್ಕೊಂಡು ಇಟ್ಕೊಂಡು.
ಗೊತ್ತು.
ನೋಡಿ, ಇದೆ ತಿಂಡಿ ಪಾಯಿಂಟ್, ತಿಂಡಿ ಮಾಡ್ಕೊಂಡು ಹೋಗೋಣ.
ಹೋಗ್ಬಿಟ್ಟ ಅವ್ನ ಪಾಪದಲ್ಲಿ ಎಲ್ಲರಿಗೂ ಹೇಳ್ಬಿಟ್ಟು.
ಇಲ್ಲ, ಅವ್ರು ಬಂದು ಕುತ್ಕೊಳಲ್ಲ.
ಹ್ಞೂ ಏನು ಹೊಸಬ್ರು?
ಹೊಸೊಬ್ರನ್ನ ವಿಡಿಯೋ ಮಾಡು, ಹೊಸೊಬ್ರು.
ನೆಕ್ಸ್ಟ್ ನಂದೇ
ಹೆಲಿಕಾಪ್ಟರ್ ಬಂದು ಇಳಿದು ಇಲ್ಲಿ ಊಟ ಮಾಡ್ತಾ ಇದ್ದಾರೆ.
ನೀನನ್ನ
ಬಂದಿತ್ತು, ಅಲ್ಲಿಂದ ತಂದ್ರು.
ಡ್ರೈವರ್ಗೆ ನಮ್ಮ ಊರೆಲ್ಲ ಬರ್ತಾರೆ.
ಅಲ್ಲ, ಚಿನ್ನಿನೂ ಚಿನ್ನು ಇಬ್ಬರು
ಗೊತ್ತು ಯಾರ್ಯಾರು ಬೇಡಿಕೆ ಏನೇನಿರುತ್ತೆ. ದೇವರು, I am God, God is great.
ಯಾರನ್ನ పెద్ద జమీన్ ఉంటుంది వాళ్ళు Farm house.
ಒಂದ್ ಪ್ಲೇಟಲ್ಲಿ ತೆಕ್ಕೊಂಡ್ ಬಂದ್ಬಿಡಪ್ಪ. ಮೊಸರು ಬಜ್ಜಿ ಬಡ್ಸೋಣಪ್ಪ.
ಏನಲ್ಲ ಕಣಮ್ಮ, ಕ್ಲಾಸಲ್ಲಿ ಬೇಡ.
ಇಲ್ಲ, ಎಲ್ಲರಿಗೂ ಒಂದೊಂದು ಮಾಡ್ತೀವಿ, ಯಾರ್ಯಾರು ಬೇಕಾದ್ರೆ. ಈಡ ಯಾಡ ಪೆಟ್ರೋಲ್ ಬಂಕ್ ಹೊಂಟಿದ್ದೆ ಊರ್ಲ. ಇವಾಗ ಓಡಿಸಿದ್ರೆ ಪಾದಯಾತ್ರೆ ಮಿಸ್ ಆಗಿಬಿಡುತ್ತೆ. ಕಾರ್ ಓಡಿಸ್ತೀನಿ, ಸೇಮ್ ಹಂಗೆ ಇದನ್ನು. ಬಟ್ ತಿರುಗಿಸೋ ಹಾಗೆಲ್ಲ ಸ್ವಲ್ಪ ನೋಡ್ಕೊಂಡು ತಿರುಗಿಸ್ಬೇಕು, ಹಿಂದೆ ಏನು ಕಾಣಿಸಲ್ಲ. ಹಾಂ ನೋಡು, ಏನಪ್ಪ, ಎಷ್ಟು ಕೊಡ್ತೀಯ ಬಾಡಿಗೆ? ಬರ್ತೀನಿ ಬಾಡಿಗೆ ಗಾಡಿಗೆ. ನೀನು
ಬೆಂಗಳೂರಿನ ಈ ಖಾತಾದಾರರು ಎಚ್ಚರದಿಂದ ಇರಬೇಕಾದಂತಹ ಒಂದು ಸುದ್ದಿ ಈಗ ಸದ್ಯ ಅವರಿಗೆ ಕಾದಿದೆ ಒಂದು ಶಾಕ್.
ಯಾಕಪ್ಪ
26,000 ಈ ಖಾತಾದಾರರ ಖಾತೆ ಲಾಕ್ ಆಗುತ್ತೆ ಅನ್ನುವಂತಹ ಸಂದೇಶ. 26,000 ಈ ಖಾತಾದಾರರ ಮನೆ ಸೀಸ್ ಆಗತ್ತೆ, ಹುಷಾರಾಗಿರಿ ಅಂತ ಹೇಳ್ತಿದ್ದಾರೆ.
ಬರುತ್ತೆ ಬರುತ್ತೆ ಅದು ನಾರ್ಮಲ್.
ಬಿಬಿಎಂಪಿಯಿಂದ 26,000 ಈ ಖಾತಾದಾರರಿಗೆ ಶೋಕಾಸ್ ನೋಟಿಸ್ ಅನ್ನು ಕೂಡ ಕೊಡಲಾಗಿದೆ.
ಇಲ್ಲ, ಈಗ ಕಾರಲ್ಲೆಲ್ಲ ಹಂಗೆ.
ಕಾರಣ ಕೆಲವೊಂದಷ್ಟು ಲೋಪಗಳಾಗಿದೆ, ತಪ್ಪು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ, ಸುಳ್ಳು ಮಾಹಿತಿ ದಾಖಲಾಗಿರುವಂತಹ ಒಟ್ಟು.
ಏನು ಶಿವಣ್ಣ, ನೀನು ಎಂಜಾಯ್ನೇ ಮಾಡಲ್ಲ, ಏನು ಹೇಳು? ಹೈವೇ ಪಕ್ಕದ ಯಾವುದೋ ರೋಡಲ್ಲಿ ಟಿಫನ್ ಮಾಡಿದ್ರಲ್ಲ, ಎಲಿಪ್ಯಾಡ್ ಮಾಡಿಕ್ಕೋಣ. ಹಾಂ, ಹೆಂಗಿದೆ ಎಲಿಪ್ಯಾಡು? ಹಾಂ, ಮಸ್ತಾಗೈತಲ್ಲ. ಹೆಲಿಕಾಪ್ಟ್ರ್ ಇಲ್ಲ, ಹೆಲಿಪ್ಯಾಡ್ಗೆ ಬಂದಿದ್ದೀನಿ. ಇನ್ನು ಸ್ವಲ್ಪ ದಿನದಲ್ಲಿ ಹೆಲಿಕಾಪ್ಟ್ರಲ್ಲೂ ಬರ್ತೀನಿ ನಾನು. ಹಾಂ, ಇವಾಗ ಆಲ್ರೆಡಿ ಹೆಲಿಪ್ಯಾಡ್ಗೆ ಬಂದಿದ್ದೀನಿ, ಇನ್ನು ಸ್ವಲ್ಪ ದಿನದಲ್ಲಿ ಹೆಲಿಕಾಪ್ಟ್ರ್ ಎತ್ಕೊಂಬರ್ತೀವಿ. ಹಾಂ, ಹಂಗೆ ಏನಪ್ಪ, ಏನು ನನ್ನ ಫೋಟೋ ತೆಗಿ ನಂದು. ಇಲ್ಲಿ ಹೆಲಿಪ್ಯಾಡ್ ಹಿಂಗೆ ಕಾಣಿಸ್ಬೇಕು. ಓಕೆ, ಹೊಡಿ ಹೊಡಿ
ಇರು ಇರೋ ಇರೋ.
ಇರಿ.
ಅವ್ರದ್ದು ಮುಗೀತು.
ಹೆಂಗಿತ್ತು ಅನುಭವ? ನಾವು ಹೊಡಿಬೇಕಾ?
ಫುಟ್ಬಾಲ್
ನೇಮ್ ಅಂತ ಅದೇ ನೇಮ್ ಮತ್ತೆ ಬ್ರ್ಯಾಂಡ್ ನೇಮೇ ಡಿಫ್ರೆಂಟ್.
ಈಗ ನಮ್ಮ ಸುನೀಲಣ್ಣ, ಈಗ ಸುನೀಲಣ್ಣ ಬಾಬು ಅವ್ರು ಬಂದಿದ್ದಾರೆ.
ಮಾಮ ಹಾಕ್ಲಾ
ಜಗ್ ಗೊತ್ತಾ ಇದ್ದಾರೆ. ಈಗ ನೀರು ಕುಡಿಯೋ ಸಮಯ ಬಂದಿದೆ, ಎಲ್ಲ ನೀರು ಕುಡಿಯುತ್ತಾ ಇದ್ದಾರೆ.
ನೀವೇನ್ ಹೇಳಿದ್ರು ಕೇಳಲ್ಲ ಅಂತೀರ.
ಮಾಮಿ ಸ್ವಲ್ಪ ಇದಾಕ್ ಮಾಮ,
ಈಗೆಲ್ಲ ಬಟ್ಟೆ ಎಲ್ಲ ನೀರೆಲ್ಲ ಹಿಂಡ್ಕೊಂತಿದ್ದಾರೆ.
ಐಡಿಯಾ ಎಲ್ಲ ಗೇಮ್ಸ್ ನೀವು ಜೋರ ಕೊಟ್ಟು ಊರಿಗೋಸ್ಕರ ಸುಮ್ಮನೆ
ಹಾಂ ಹಾಂ
ಕುಪ್ಪಳಿಸ್ಬೇಕು ಮಾಮ್, ಕುಪ್ಪಳಿಸಿಲ್ಲ ನೀನು.
ಬಾಯೆಲ್ಲ ಕುಪ್ಪು.
ಮುಖ ತೊಳ್ಕೊಂತಿದ್ದಾರೆ.
ಫೋಟೋಗಳು ಕ್ಲಿಕ್ ಮಾಡಿ ಹಂಗೆ.
ಈಗ ನಮ್ಮ ಇವ್ರು ಬಂದರು, ಅರ್ಜುನ್ ರೆಡ್ಡಿ ಅವ್ರು ಬರ್ತಿದ್ದಾರೆ.
ಕೇರ್ಪುರಮಲ್ಲಿ ಒಂದು ಬೋರ್ ಇತ್ತು, ಎಲ್ಲೇಳು ಕಾಲೋನಿಯಲ್ಲೂ ಇತ್ತು ಅವಾಗೆಲ್ಲ.
ಅರ್ಜುನ್ ರೆಡ್ಡಿ ಅಡ್ಡ ನಿಂತ್ಕೊಂಡ್ರು. ನಾವು ಎಲ್ಲಿ ತೆಗಿಯೋದು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ.
ಹಿಂದೆಯಿಂದ ಏನ್ರಿ ನೋಡಿಸ್ತೀರಾ, ಅಂಡ್ರಿ ನೋಡಿಸ್ತೀರಾ?
ಗೊತ್ತಾ? ನೋಡಿದ್ದೀರ ಇದನ್ನ?
ಸಾಕ್ ಬಿಡಿ.
ಎಲ್ಲಿ ಹೇಳಿ ಹೋಗೋಣ ಪಾಯಿಂಟ್ ಅಂತ.
ಈಗ ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ. ಹಾಂ, ಎಲ್ಲ ಕುಡಿದ್ರು
ಕುಡಿದ್ರ? ಕುಡಿಬೇಕು. ಯಾವ ಊರ್ಗ್ ಹೋಗ್ತೀವ ನೀರ್ ಕುಡಿಬೇಕು.
ನೋಡ್ರಿ. ಯಾವ ಊರಿಗೆ ಹೋಗ್ತೀವ ನೀರು ಕುಡಿಬೇಕಂತೆ ನೋಡ್ರಿ. ಎಲ್ಲ ಕುಡಿತಿದಾರೆ ನೀರನ್ನ
ಮೇಲೆ ಎಲ್ಲಿದೆ?
ನೋಡ್ರಿ. ಒಬ್ರು ವಾಟರ್ ಇನ್ಫೆಕ್ಷನ್ ಆತಂತೆ ಬಾಬು ಅವ್ರಿಗೆ.
ನಾವು ಯಾವ ಊರ್ಗ್ ಹೋಗ್ತೀವೋ ಆ ನೀರ್ ಕುಡಿಬೇಕು.
ಹಾಂ, ಈಗ ಅವ್ರು ಯಾವ ಊರಿಗೆ ಹೋಗ್ತಾರೋ ಅಲ್ಲಿ ಕುಡಿದು ಬರ್ಬೇಕಂತೆ. ಇಲ್ಲ ಅಲ್ಲೇ ಕುಡಿಬೋದು, ಆದ್ರೆ ಬಿಟ್ಟು ಬರೋಕ್ಕಾಗಲ್ಲ. ಕುಡ್ದದ್ನ ಮುಂದಕ್ಕೆ ಹೋಗಿ ಬಿಡ್ಬೇಕಾಗತ್ತೆ.
ಹೊಡೀರಿ ಹೊಡೀರಿ, ಮೇಲೆ ಆ ಓಲಲ್ಲಿ ಕಿತ್ಕೊಳ್ಳುತ್ತೆ, ಹೊಡೀರಿ.
ಹಂಗ್ ಬರಲ್ಲ ಬಿಡ, ಆ ಪ್ರೆಷರ್ ಬರಲ್ಲ. ಅದ್ ನಾವು ಆಟ ಆಡಿರೋದು.
ಏ ಇಲ್ಲೆಲ್ಲ ಬರುತ್ತೆ.
ಬರುತ್ತೆ ಬರುತ್ತೆ.
ಬರುತ್ತೆ, ಇಲ್ಲಿ ಚಿಮ್ಮುತ್ತೆ ಗೊತ್ತು.
ಇಲ್ಲ
ಹುಡ್ಕೊಂಬಂದ್ ಹೊಡಿತಾರೆ, ಎಲ್ಲ ಕಿತ್ತಾಕ್ಬಿಟ್ರು.
ಇಲ್ಲ ಇಲ್ಲ, ಹೊಡೀರಿ ಹೊಡೀರಿ,
ಎಲ್ಲ ಇನ್ನೂ ಸ್ವಲ್ಪ ಇರ್ಲಿ,
ಇಲ್ಲ ಮುಂದೆ ಬರುತ್ತೆ ಸರ್, ಮುಂದೆಗಡೆ ಬರುತ್ತೆ.
ಇಲ್ಲ ಫಸ್ಟ್
ಮುಂದೆ ಬರುತ್ತೆ ಹಿಂದೆ ಬರುತ್ತೆ ಅಂತ ಹೊಡಿತಾ ಕೂತಾರೆ ಚೆನ್ನಾಗಿ. ಆದಿತ್ಯ ಅವ್ರು ಚೆನ್ನಾಗಿ ಹೊಡಿತಾ ಹೊಡಿತಾರೆ. ನೀರು ಉಕ್ಕಿ ಹರಿದು ಮಾತು.
ನಿಕ್ಕರೆಲ್ಲ ಯಾವಾಗ?
ಹಾ ಸಾಕು ಬರ್ರಿ. ಬಸ್ ಹೋಗ್ತಾ ಇದೆ ಅದೇ ದಾರಿಲಿ. ಹಾಗೆ ಎಲ್ಲ ಮುಂದ್ ಮುಂದಕ್ಕೆ ಹೋಗ್ತಿದಾರೆ,
ಓ ಯಾರನ ನೀರ್ ಮನೆ ಹಂಗೆ ಅಂಗಡಿ ಹತ್ರ ಕೂರೋಣ.
ಆನಂದ ಪರಮಾನಂದ
ಆನಂದ ಹಾಡು ಹೇಳ್ತಿದಾರೆ. ನಮ್ಮ ಸುನೀಲಣ್ಣವರು
ಆನಂದ ಐತೆ, ಇನ್ನು 10 ಕಿಲೋಮೀಟ್ರ್ ಆನಂದ ಐತೆ.
10 ಕಿಲೋಮೀಟ್ರ್ ಆನಂದ ಐತಂತೆ. 10 ಕಿಲೋಮೀಟ್ರ್ ಅಲ್ಲಿಂದ ಐತೆ, ಇಲ್ಲಿಂದ ಒಂದು 7-8 ಕಿಲೋಮೀಟ್ರ್ ಐತೆ.
ಇಲ್ಲ ಅಣ್ಣ, 8 ಐತೆ ಇನ್ನು. ಪ್ರಶಾಂತಣ್ಣ, ಪ್ರಶಾಂತಣ್ಣ,
ಎಲ್ಲ ಅಂಗಡಿಗೆ ಹೋಗ್ತಿದಾರೆ.
ಟೆಲ್ ಮೀ.
ಏನು ಪಾದಯಾತ್ರನ ಏನು?
ಎಲ್ಲ ಎಲ್ಲ ಹಳ್ಳಿಗೆ ಹೋಗಿ ಫ್ರೆಶ್ ಹೋದಂಗೈತೆ.
ಮತ್ತೆ ಏನ್ ಮಾಡೋಣ?
ಏನು ಸ್ಟೈನೇ ಇಲ್ಲ, ಏನು ಮಾಡೋಣ ಹೇಳು.
ನಮ್ಗೆ ಇನ್ನೊಂದು ಪಾಯಿಂಟ್ ಕೊಟ್ಟರು ಹೊಡಿತೀವಿ.
ಹಾಂ, ಅದೇ ನನಗೆ ಅವಾಗಿಂದ ಏನಪ್ಪ ಕಾಲ್ನಲ್ಲೇ ಬರ್ತಾಯಿಲ್ಲ, ಏನು ಹೋದ ವರ್ಷ ಅಂತೂ
ಹಾ, ಯಾ ಅಣ್ಣ, ಸೆಟ್ ಆಗ್ತೀನಿ ಅಣ್ಣ ನಿಮ್ಮ ಬ್ಯಾಚ್ ನಾನು.
ನಿಧಾನ ಏನೋ ಒಂದು ಸ್ವಲ್ಪ ಮಾತಾಡ್ತೀನಿ ಮುಂದಿನ ವರ್ಷ, ಅದು ಪರ್ಮಿಷನ್ ತಗೊತೀನಿ.
ಹಾಂ, ಏನನ್ನ ಅಧ್ಯಕ್ಷರು ಏನಾನ ಮಾಡಕ್ತೀರಾ?
ಮಾಡೋಣ,
ಖಜಾನ್ಚಿನ ಏನೋ ಮಾಡ್ತೀರಾ?
ಎಲ್ಲ ಮಾಡೋಣ, ನೀವು ಏನು ಬೇಕು ಹೇಳಿ ಮಾಡೋಣ. ಹಾಂ ಅಣ್ಣ, ಹಿಂದೆ ಸಿಂಹ ಆಯ್ತಣ್ಣ,
ಸಿಂಹ ಸಿಂಹ.
ಸಿಂಹ
ಎಲ್ಲ ಕುತ್ಕೊಂಡಿದ್ದಾರೆ ಕಾಲು ಹಿಡ್ಕೊಂಡು.
ಆ ಟೀ ಕಾಫಿ ಏನಾನ ಐತೆ ಕೇಳು ಮ್ಯಾಮ್.
ಮಜ್ಜಿಗೆ.
ಇವರು ಬಾಬು ಅಂತವ, ಮೈಲಾಪುರದವರು, ಆದರೆ ಕೈಗೊಂಚೂರು ಪ್ರಾಬ್ಲಮ್ ಇದೆ.
ಕಾಫಿ ಇಲ್ಲಾಂದ್ರೆ ಮಜ್ಜಿಗೆ ಇಸ್ಕೊ.
ಇವರು ಬೆಂಗಳೂರು KR Puram Aditya Suryavardhan ಅಂತ.
ಏಯ್, ಯಾರ್ಯಾರ ಹೆಸರು ಹೇಳ್ಬೇಡಿ. Aditya Narayan ಸೂರ್ಯವರ್ಧನ್ ಅಂತೆ.
ಈಗ ನಮ್ಮ ಆರ್ಯವರ್ಧನ್ ಗುರೂಜಿ ಯಾವ ಥರನೋ ಅದೇ ಥರ ನಂಬರ್ ಇದು.
ಏ ಆಮೇಲೆ ವಾಟರ್ ಇಸ್ಕೊಂಬಿಡಿ ಎಲ್ಲಾರ್ಗು, ಎಲ್ಲರಿಗೂ ಅರ್ಧ ಅರ್ಧ ಲೀಟರ್ ನೀರು.
ಆರ್ಯವರ್ಧನ್ ಗುರುಜಿ ಯಾರು?
ಅಲ್ಲ ನೀರಿಲ್ಲ ಯಾಕೆ ಸುಮ್ಮನೆ ಇದ್ರೆ ಒಳ್ಳೇದಲ್ಲ. ಏನ್ ಪ್ರಾಬ್ಲಮ್ ಏನಾಗ್ತದೆ?
ಇವರ ಹೆಸರು ಅರ್ಜುನ್ ರಾಜ್ ಅಂತ, ಆದರೆ ಅರ್ಜುನ್ ಜನ್ಯ ಥರ.
ನಮ್ಮನ್ನು ಮಾಡಲ್ಲ.
ಅನುಶ್ರೀ ಯಾವಾಗಲೂ ಜೊತೆಲೇ ಇರಬೇಕು.
ದಮ್ಮೇ ಇಲ್ಲ ಮ್ಯಾಮ್, ದಮ್ ಇಸ್ಕೊ.
ಸಾಕಿಷ್ಟೇ ಸಾಕು, ಜಾಸ್ತಿ ಬೇಡ, ಓವರ್ ಆಯ್ತು.
ಬೇಡಪ್ಪ. ಅದೇ ಆದಿತ್ಯರಾಜ್.
ಮಜ್ಜಿಗೆ ಕುಡಿತಾ ಇದೀವಿ.
ಕಿಂಗ್ ಲೇದಕ್ಕ
ಶೇಕ್ ಮಾಡಬೇಕು, ಬಟರ್ ಮೇಲೆ ಕುಡಿಬೇಕು.
ರೈಟ್ ಸೈಡ್. Okay okay.
ಏನು ಪ್ರಶಾಂತನ,
ಹೇಳಿ ಆದಿಯವರೇ,
ಏನು ಸಮಾಚಾರ?
ಎಲ್ಲ ಹೇಳ್ಬೇಕು ನೀವು.
ಏನು ತಿಂದ್ರಿ?
ನಾನು ಇವತ್ತು ಪಲಾವು ಬಿಸಿಬೇಳೆ ಬಾತು ತಿಂದೆ.
ನಮ್ಗೆ ಕೊಡ್ರಿಲ್ಲ.
ನಮಗೆ ತುಂಬ ಖುಷಿ ಆಯಿತು ಇವತ್ತು.
ಏನಕ್ಕೆ?
ಆದಿಯವರು ಇವಾಗ ಓಪನ್ ಅಪ್ ಆಗಿದ್ದಾರೆ ನಮ್ಮ ಹತ್ರ, ಎಲ್ಲ ಚೆನ್ನಾಗಿ ಮಾತಾಡ್ತಾರೆ.
ಹಾಂ ಹಾಂ,
ಫಸ್ಟು ನಮ್ಮ ಜೊತೆ ಸೇರ್ತಾ ಇದ್ದಿಲ್ಲ, ಇವಾಗ ಅವ್ರಿಗೆ ಏನೋ ನಮ್ಮ ಟೀಮ್ ಅಂದರೆ ಭಯ ಇತ್ತು, ಈಗ ಆ ಭಯ ಹೋಗಿದೆ.
ಯಾಕೆ? ಆಮೇಲೆ ಆಮೇಲೆ
ಈಗ ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಓಪನ್ ಅಪ್ ಆಗಿದ್ದಾರೆ.
ಹಾಂ, ಭಯ ಪಡೋ ಹಂಗೆ ನೀವೇನು ಮಾಡಿದ್ರಿ?
ಅದು ಏನೋ ಗೊತ್ತಿಲ್ಲ, ನಮ್ಮನ್ನು ನೋಡಿದ್ರೆ ಆ ಥರ ಅನಿಸ್ತಾ ಇತ್ತು.
ಹಾಂ ಹ್ಞೂ ಹಾಂ, ಇವಾಗ ನಿಮ್ಮ ದೋಸ್ತ್ ಬರ್ತಾ ಇದ್ದಾರೆ,
ಈಗ ಎಂಜಾಯ್ ಮಾಡ್ತಾ ಇದ್ದಾರೆ ಅವರು, ಖುಷಿಯಾಗಿದ್ದಾರೆ, ಊಟ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಮ್ಮ ದೋಸ್ತ್ ಬರ್ತಾ ಇದ್ದಾರೆ.
ಹೆಂಗಿದೆ ಇವಾಗ? ಎಕ್ಸೈಟ್ ಆಗಿದ್ದೀರಾ?
ನಮಗೆ ಖುಷಿಯಾಗಿದೆ.
ಹಾಂ,
ಯಾವ್ದಾರ ಬಲ ಏನಾದ್ರು ಬಂದಿದೆ?
ಏನೋ ಬಲ್ಲನ. ಏಯ್, ಏನ್ರಿ ಮಾತಾಡ್ತಾ ಇದ್ದೀರಾ?
ಏ
ನೋಡಿ ಹೆಂಗಿದೆ ಜಾಗ. ಈ ರೋಡ ಮಾತ್ರ ಅಲ್ಟಿಮೇಟಾಗಿರುತ್ತೆ. ನಾವು ಪಾದಯಾತ್ರೆ ನಡೆಯೋದ್ರಲ್ಲೇ ಈ ಊರು, ಈ ರೋಡು, ಈ ರೂಟು ಮಾತ್ರ ಸೂಪರಾಗಿರುತ್ತೆ ವರ್ಷ ವರ್ಷವೂ. ಇವತ್ತು ಸ್ವಲ್ಪ ನಿಧಾನಕ್ಕೆ ಬರ್ತಾಯಿದ್ದೀರಿ. ಇನ್ನೂ ಬೆಳಗ್ಗೆ ಬಂದಿದ್ದರೆ ಇನ್ನೂ ಚೆನ್ನಾಗಿರೋದು ವಾತಾವರಣ. ಆದರೆ ನೋಡಿ ಇವಾಗೇ ಹಿಂಗಿದೆ. ಹಾಂ, ಹೆಂಗೈತೆ? ಅವರಲ್ಲಿ ಬರ್ತವ್ರೆ, ನಾನು ಇಲ್ಲಿ ಹೋಗ್ತಾ ಇದ್ದೀನಿ. ಕರುವು ಜಾಸ್ತಿ ಈ ರೋಡಲ್ಲಿ, ಸಡನ್ನಾಗಿ ಗಾಡಿಗಳು ಬಂದ್ಬಿಡುತ್ತೆ ಕರುವಲ್ಲಿ. ತೆಂಗಿನಕಾಯಿ ಮರಗಳು, ಆಹಾ, ಆ ಕಡೆ ದೂರದಲ್ಲಿ ಬೆಟ್ಟ, ಇಲ್ಲೆಲ್ಲ ಮರಗಳು, ಸೆಂಟ್ರಲ್ಲಿ ಒಂದು ಚಿಕ್ಕ ರೋಡು. ಇದರಲ್ಲಿ ನಾವು ನಮ್ಮನ್ನು ನೋಡ್ತಾ ಇರೋ ನೀವು ನೋಡಿ.
ಹಾಂ,
ಟ್ಯಾಕ್ಟ್ರ್ ಓವರ್ಲಾಗ್ಬಿಟ್ಟೈತೆ, ರಿವರ್ಸ್ ಹಾಕೋವಾಗ.
ನೋಡಿ ಇಲ್ಲಿ, ಇದು ಸಿಂಗಲ್ಲು, ಇದು ಡಬಲ್ ಬ್ರೇಕು.
ಹಾಂ
ಇದು ಬೇಕಂದ್ರೆ ಅದನ್ನ ಲಾಕ್ ಮಾಡ್ಕೊಂಡ್ರೆ, ಲಾಕ್ ಮಾಡಿದ್ರೆ ಎರಡು ಬ್ರೇಕು.
ಹಾಂ ಹಾಂ
ಹಿಂಗೆ ತೆಗೆದ್ಬಿಟ್ರೆ ಸಿಂಗಲ್ ಸಿಂಗಲ್ಲು.
ಓಕೆ.
ಇದು ಹೊಡೆದ್ರೆ ಇದೇ ನಿಲ್ಲತ್ತು, ಅದು ಹೊಡೆದ್ರೆ ಅದೇ ನಿಲ್ಲೋದು.
ಹಾಂ, ಆಗ ಓ, ಎರಡು ಟೈರ್ಗೆ ಎರಡು
ಆ ಬ್ರೇಕೆ ಇದು ಮೂವ್ಮೆಂಟ್ ಆಗ್ತಾನೆ ಇರ್ತದೆ.
ಇದು ಇದು ಇದು
ಬ್ರೇಕು,
ಇದೇ ಹೇಳಿದ್ದು, ಇದು ಗೇರು, ಇದು ಲೋ ಹೈ, ಇದು ಲೋ ಹೈ ಅಷ್ಟೇ.
ಇದು ಗೇರು. ಹಾಂ,
ಆ ಕಡೆ ಬ್ರೇಕು.
ಅಲ್ಲಲ್ಲ, ಲೋ ಹೈ ಇದು ನಾಲ್ಕು.
ಅದು ಇವಾಗ ಹೆಂಗಿದೆ ಆಪ್ಷನ್?
ಆಪ್ಷನ್ ಏನಿಲ್ಲ, ಯಾವ್ದನ ಈ ಕಡೆ ಟ್ರಾಲಿ ಹಾಕ್ತಾನೆ, ಹಿಂಗ್ ಬಂದು ಹಿಂಗ್ ಟ್ರ್ಯಾಕ್ಟ್ರು ಹಿಂಗಿಂದ ಹಿಂಗ್ ಎಳಿತಾನೆ.
ಹಾಂ ಹಾಂ ಹಾಂ, ಇವಾಗ ಇದನ್ನ ಅದು ಹಂಗೆ ಎಳ್ದು ಬಿಟ್ಬಿಡೋಣ, ಇದು ಮುಂದಕ್ಕೆ ಹೋಗ್ಲಿ ಅಂತ. ಅದು ಎಳಿಲೇಬೇಕಾ?
ಏ ಆಮೇಲೆ ಇದು ಬಿದ್ದೋಗ್ಬಿಡುತ್ತೆ ಡಬಾಲ್ ಅಂತ ತೆಗೆದ್ಬಿಟ್ರೆ.
Tractor వస్తుందా
ಹ್ಞೂ, ತೆಗೆದ್ರೆ ಬೀಳುತ್ತೆ.
ಏನಿಲ್ಲ, ಬಿಳ್ಳಿ ಬಿಡು.
ಅಪ್ಪ?
మేము ఉండాలనా?
Tractor వస్తుండారా?
లేకపోతే
తీ అంటే తీసిస్తాము.
అవునా? సరే బా, వస్తారు.
padayatra వెళ్తాను.
కావాలంటే హెల్ప్ చేస్తాం.
JCB వస్తా అంట ఇంకేమి.
ಅಷ್ಟು JCB ಬಂದರೆ ಅವನು ಹಿಂಗೆ ಹಾಕ್ಬಿಟ್ಟು ಹಿಂಗೆ ಎಳ್ದಾನೆ ಅಷ್ಟೇ.
ಒಂದೇ ಬಕೆಟ್ ಆಗೈತೆ, ತಗೊಂತ
ಹ್ಞೂ ಬರ್ರಿ, ಇನ್ನೇನು ಬೇಕೋ ಹೇಳು. ನೋಡಿ, ಇದು ಉಳೋದು
ಅಲ್ಲ, ಇದು
ಇದು ಹ್ಯಾಂಡ್ Brake, hand brake.
ಹೈಡ್ರಾಲಿಕ್. ಹಾಂ, ಅದೇ ಹ್ಯಾಂಡ್ ಬ್ರೇಕು.
ಹ್ಞೂ,
ಆ ಕಡೆ ಬ್ರೇಕು, ಕಾಲ್ ಬ್ರೇಕ್.
ಇದು ನಾಲ್ಕು ಗೇರ್ ಇರ್ತವೆ ಇದ್ರಾಗ.
ಇದು ಎಕ್ಸಿಲೇಟ್ರು,
ಅದು ಸರಿ, ಕ್ಲಚ್ಚು. ಹಾಂ, ಇದು ಎಕ್ಸ್ಲೇಟ್ರು.
ಇದ್ರ ನಾಲ್ಕು ಗೇರ್ ಇರ್ತಾವ, ಐದು.
5. ಹ್ಞೂ
ಈಗ
ರಿವರ್ಸು ಸೇಮು.
ಹಾಂ,
ಹೈ ಲೋ ಅಂತಂದ್ರಲ್ಲ, ಹೆಂಗೆ?
ಅದೇ ಮುಂದೆ ಹಿಂದೆ
ಕೆಳಗಡೆ ಹಾಕಿದ್ರೆ
ಹೈ ಹಿಂಗೇನಾನ, ಹಿಂಗೆ ಮುಂದೆ ಹಾಕಿದ್ರೆ ಹೈ, ಹಿಂದೆ ಹಾಕಿದ್ರೆ ಲೋ ಅಷ್ಟೇ.
ಹ್ಞೂ, ಅಂದರೆ ಮುಂದಕ್ಕೆ ಹಿಂದಕ್ಕೆ ಅಂತಲ್ಲ.
ಅಷ್ಟೆ.
ಹಾಂ, ತಡ್ರಿ ತಡ್ರಿ ತಡ್ರಿ.
ಅದಕ್ಕೆ ಕೆಳಗಡೆ ಐತಲ್ಲ ಅಲ್ಲೋ.
ಹಾಂ
ಹೈ ಲೋ.
ಹಾಂ ಹಾಂ
ಹೈ ಅಂದರೆ ಗಾಡಿ ಇವಾಗ ನೀನು ಖಾಲಿ ಗಾಡಿ ಎಲ್ಲ ಬಂದ್ಬಿಟ್ಟು ಸ್ಮೂತಾಗಿರ್ತದೆ.
ಹಾಂ,
ಬರೀ ಲೋಡ್ ನೀನು ಎತ್ಕೊಂಡು ಹೋಗ್ತಾ ರೋಡಲ್ಲಿ ಹೋದ್ರೆ ಫುಲ್ ಫ್ರೀ ಗಾಡಿ.
ಓಕೆ, ಲೋ ಕೆಳಗೆ ಹಾಕೋದು, ಹೈ.
ಲೋ ಹೈ ಲೋ ಬಂದ್ಬಿಟ್ಟು ಉಳಕ್ಕೆ.
ಹಾಂ
ಇವಾಗ ಓವರ್ ಲೋಡ್ ಇದೆ ಗಾಡಿಯಲ್ಲಿ ಅನ್ಕೋ, ಗಾಡಿ ಹಿಂಗೆ ಎಗರ್ತಾ ಇರ್ತದೆ ಹಿಂಗೆ.
ಹಾಂ,
ಓ ಹೌದು,
ಅವಾಗ ಹೈ ಹಾಕೋದು, ಅವಾಗ
ಆವಾಗ
ವೀಲಿಂಗ್
ಲೋ ಹಾಕೋದು.
ಲೋ ಹಾಕೋದು.
ಎತ್ತು ಬಿಡುತ್ತೆ.
ಲೋ ಹಾಕ್ದವಾಗ ನಿನಗೆ ಹೆಂಗಿರುತ್ತೆ ಅಂದ್ರೆ ಒಂದೇ ಮಟ್ಟ ಸ್ಪೀಡ್ ಹೋಗಲ್ಲ ಗಾಡಿ, ಎಷ್ಟು ಲೋಡ್ ಇದ್ರು ಎಳ್ಕೊಂಡು ಹೋಗ್ತಾ ಇರತ್ತೆ.
ಹ್ಞೂ
ಇದೇನು ಮಾಮೂಲಿ ಇರುತ್ತೆ.
ಮಾಮ್ ಎತ್ಕೊಂಡ್ಲ ಮಾಮ್ ಇದು?
ಹಾ ಹಾ ಎತ್ಕೊಂಬ ಒಂದು ಹಣ್ಣು ಪಂಡ್ಲೆಮ್ಮ.
ಏ ಯಾ ಇಲ್ಲಿ ಹೊಡಿತೀಯ?
4 ಕೊಡು.
ఏ తెలుగు మాట్లాడరా. చూడు ఇక్కడ లాస్ట్లో పడింది చూడు, లాస్ట్లో పడింది అది
ಪೊಂಡನೈ ಕಾಯಿ
ಹಾಂ
అసలు.
ವಿಜಯ್ ಫೋಟೋ ಎಸ್ಕೊಂಡವು.
తమిళ వస్తుందా?
ಏನ ತಂಬಿ ಇಬ್ಡಿ ಸೊಲ್ರೇ
ಹಣ್ಣು ಹಣ್ಣು ಇಸ್ಕೊಂಬ, ಹಣ್ಣು
ಪೊಂಡು ಮಾಮ್
ఉండప్పి వస్తుంది.
ರೆಡ್ ಕಲರ್ ಹ್ಯಾಂಡ್ರಲ್ಲ,
ಕಚ್ಕೊಂಡು ತಿನ್ಕೊಂಡು ಹೋಗ್ಬಿಡೋಣ ಅಲ್ಲಿ. ಏ ಮಮ್ ನೀನೇ ಹಣ್ಣು ಹಣ್ಣು
ಮಾ.
దేవಣ್ಣ ನೀನು ಹೋಗಿ ದೇವಣ್ಣ.
ಓ ದೇವಣ್ಣ,
ಏ ಫುಲ್ ಕಲರ್ ಇರೋದು ಎತ್ಕೋ, ನಾಲ್ಕು ಕಚ್ಕೊಂಡು ತಿನ್ಕೊಂಡು ಹೋಗೋಣ.
ಕಲರ್ ಅಲ್ಲ ಟೇಸ್ಟ್ ಇಂಪಾರ್ಟೆಂಟು.
కలర్
ಒಂದು ತಿನ್ಬಿಟ್ರೆ
ఎంత బే క్రేట్ అమ్మేది? క్రేట్ ఎన్ని కేజీలు? మేము చాలా ఏమి ఎత్తుకోండి ఉండప్పి.
ಅಲ್ಲಿ అది కాదు బండి.
మాది బండి ఉంది, సేమ్ బండి రెండు ఉంటాయి, దానికి చెప్తాను.
వీళ్ళకి తెలియదు, దానికే చెప్తా ఉండాను.
మామ ఎక్స్ప్లెయిన్ చేస్తా ఉండే.
ಅದು ಬರಲಿಲ್ಲ.
ಯಾವುದು ರಾಡ್ತಾರ ಅದೇ ಹ್ಯಾಂಡ್ ಬ್ರೇಕು.
ಹಾಂ, ಓ ಇದು ಕನೆಕ್ಟ್ ಮಾಡೋರಾ?
ಬಲೆ ಓಡಿಸ್ತೀನಿ ನಾನು.
ನೋ ಇದನ್ನಾ
ಅಲ್ಲಿ ಕುತ್ಕೊಳ್ಳೋಣ.
ಬಾನಾ
ಬನ್ನಿ ಸಾಕು, ಬನ್ನಿ ಅಣ್ಣ.
ನಮ್ಮ
ಹುಷಾರು.
ನಮ್ಮ ದೇವರು.
ಅಣ್ಣನ್ಗೆಲ್ಲ ಗಡಗಡ ಗಡಗ
ನಾನು ಗ್ರೀನ್ ಯಾವ್ದಾನ ಎತ್ಕೊಂತ ಇದ್ದೆ, ಅದು ಎತ್ಕೊಂಡವ್ರೆ ಎತ್ಕೊಬೇಕು.
ಹ್ಞೂ
ಇಲ್ಲ, ಎಲ್ಲ ಒಂದು
ಸಕ್ಕದಾಗಿರೋದು ಕೊಟ್ಟಿದ್ಯಾ ನನ್ಗಂತೂ.
ಅದು ಚೆನ್ನಾಗಿದೆ.
ನನ್ಗಂತ ಭಾರಿ ಖುಷಿ ಆಗೋಯ್ತು. ನೀನು ಫಸ್ಟು ಜೀವನದಲ್ಲಿ ಒಳ್ಳೆ ಕೆಲಸ ಮಾಡಿದ್ದೆ.
ಅಣ್ಣ ತೊಳೆರಿ, ನಾನು ಹೆಲ್ಮೆಟ್
ನಂಗೆ ದೇವಣ್ಣ ಅಂದ್ರೆ ಇಷ್ಟ ಆಗ್ತಾ ಇಲ್ಲ. ಕೊಡಿ ಅದನ್ನು, ಒಂದು ಕಾಯಿ ಕೊಡಿ ಹೇಳ್ತೀನಿ. ಆ ಕಾಯಿ ಕೊಡಿ.
ಪಿಸ್ಕಲ್ ಪಿಸ್ಕಲ್ ಅಂತ ಆಯ್ತಾ?
ತಗೊಳ್ರಿ, ಇದನ್ನೇ ತಗೊಳ್ರಿ.
ಇಲ್ಲ ಇಲ್ಲ, ಗಟ್ಟಿ ಚೆನ್ನಾಗೈತೆ ಕಾಯಿ.
ಏ ನಮ್ಗೆ ನೀರು, ನಂದು ನೀರಿದು, ಇನ್ನೊಂದು ಬಾಟ್ಲ್ ಆಯ್ತಾ?
ಆದ್ರೆ ಆತ್ ಕೊಡೋಣ, ಇರ್ಲಿ.
ಐತೆ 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 ಮ್ಯಾಮ್, ಇಟ್ಕೊಂಬ ಇದು, ಇಟ್ಕೊ ಇದೆ.
ಇದು ಶೇರ್ ಮಾಡೋಣ.
ಎಲ್ಲ ಶೇರು.
ಶೇರಿಂಗಾ?
ಹಾಂ,
ಶೇರಿಂಗ ಎಲ್ಲೆಲ್ಲಿ ಶೇರ್ ಮಾಡಿ.
ನೆಕ್ಸ್ಟು.
ಕೆಳಕಿ ಹಂಗೆ ಸುಮ್ಮನೆ ಮ್ಯಾಕ್ ಎತ್ಕೊಂಡೆ ಕಾಲ, ಮತ್ತೆ ಎತ್ತಕ್ಕಾಗ್ತಿಲ್ಲ ನನ್ನ ಕೈಲಿ ಮ್ಯಾಕೆ.
ಇದು ಸ್ವಲ್ಪ ಉಪ್ಪಿದೆ, ಉಪ್ಪು ಖಾರ.
ಹ್ಞೂ.
ಮಾವಿನಕಾಯಿ ತಿಂತಾ ಇದ್ದೀವಿ ನೋಡಿ. ಕೋಳಿ ಫಾರ್ಮ್ ಅಲ್ಲಿ ಗಂಟ ಇದೆ. ಅಲ್ಲಿ ಮಾವಿನಕಾಯಿ ತಿನ್ಕೊಂಡು ಸ್ವಲ್ಪ ದೂರ ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ತಗೊಂಡು ನಡ್ಕೊಂಡು ಹೋಗ್ತಾ ಇದ್ದರೆ ಕೋಳಿ ಫಾರ್ಮ್ ಕಾಣಿಸ್ತು. ಹಂಗೆ ನಿಮಗೂ ನೋಡ್ಸೋಣ ಅಂತ ಜ್ಞಾಪನ ಬಂತು, ಅದೇ ನೋಡಿಸ್ತಾ ಇದ್ದೀನಿ. ಇವಾಗ ಮತ್ತೆ ಮಧ್ಯಾಹ್ನ ಊಟ ಮಾಡಿಲ್ಲ, ಇನ್ನು 3 ಗಂಟೆ ಆಯಿತು.
ಹಿಂಗೇನೋ ಬೆಳಿಗ್ಗೆನೇ ಜಾಸ್ತಿ ಜಾಸ್ತಿ ತಿಂದ್ಬಿಟ್ಟು ತಿನ್ಬೇಕನ್ಸಿಲ್ಲ, ಇಲ್ಲ ಅಂದರೆ ಕರ್ಸ್ಕೊಂಡ್ಬಿಡ್ತಾರೆ ಗಾಡಿ. ಸೊ ಮಾವಿನಕಾಯಿಗಳು, ಮಜ್ಜಿಗೆಗಳು, ಜ್ಯೂಸ್ಗಳು ಎಲ್ಲ ಕುಡ್ಕೊಂಡಿದ್ದೀವಲ್ಲ, ಹಾಗೆ ಹೋಗ್ತಾ ಇದ್ದೀವಿ. ನಮ್ಮ ಹಿಂದೆ ಅವ್ರು ಬರ್ತಾ ಇದ್ದಾರೆ, ನಮ್ಮ ಮುಂದೆ ಇವರು ಹೋಗವ್ರೆ. ಪ್ರಶಾಂತನ ಬಿಸಿಲೇನಿಲ್ಲ ಅಷ್ಟೊಂದು. ಅಲ್ಲೆಲ್ಲ ಬೆಟ್ಟಗಳು, ಆ ಬೆಟ್ಟಗಳನ್ನೆಲ್ಲ ದಾಟ್ಕೊಂಡೇ ಹೋಗ್ಬೇಕು ಇವತ್ತು, ನಾಳೆ, ನಾಡಿದ್ದು ಎಲ್ಲ. ಸೊ ಮುಂದೆ ಹೋಗಿ ಸಿಗೋಣ ಅಲ್ಲ. ನೋಡಿ, ಊಟ ಮಾಡಂತ ಇದ್ರಿ. ಊಟ ಮಾಡಿದ್ಮೇಲೆ ಗಾಡಿ ಹೋಯ್ತು. ಗಾಡಿ ಹೋದ್ಮೇಲೆ ಸ್ವಲ್ಪ ಹೊತ್ತು ಆದ್ಮೇಲೆ ಬಿಡೋಣ ಅಂದ್ಕೊಂಡ್ರೆ ಮಳೆ ಬಂತು. ಮಳೆಯಲ್ಲಿ ನೆನೆದಿಲ್ಲ. ಆದರೂ ನಮ್ಮ ಸಿಸ್ಟರವರು ಶಿವನ ಮಾತ್ರ ರೈನ್ ಕೋಟ್ ಗಾಡೀಲಿ ಇಕ್ಕಿರೋ ಕಾರಣದಿಂದ ಅವರಿಬ್ಬರು ರೈನ್ ಕೋಟ್ನ ಹಿಡ್ಕೊಂಡಿದ್ದಾರೆ. ನಿಮ್ದೆಲ್ಲಿ ರೈನ್ ಕೋಟು?
ಅಲ್ಲೇ ಐತೆ ಅದ್ರಲ್ಲಿ ಐತೆ.
ಹಾಂ, ಕವರಲ್ಲಿ ಇಟ್ಕೊಂಡವ್ರೆ. ನಾವು ಪ್ರಶಾಂತನ ರೈನ್ ಕೋಟ್ನ ಬ್ಯಾಗಲ್ಲಿ ಇಟ್ಬಿಟ್ರಿ. ಆ ಬ್ಯಾಗ್ ಬಂದ್ಬಿಟ್ಟು ರೂಮಲ್ಲಿ ಐತೆ. ಸೊ ಹಂಗೆ ನಡೀತಾ ಇದ್ದೀವಿ. ಶಿವಣ್ಣ ನೋಡಿ ಬರೀ ಕಾಲಲ್ಲಿ ರೋಡೆಲ್ಲ ನಡೀತವ್ರೆ.
ಏ ದರ್ಶಕ
ಹೋಗೋಣ. ನೋಡಿ ಕಬ್ಬು, ನೋಡಿ ಕಬ್ಬು ಹೆಂಗಿದೆ. ಸಂಕ್ರಾಂತಿ ಬರೋಷ್ಟರಲ್ಲಿ ಬೆಲೆ ಎಲ್ಲ ಚೆನ್ನಾಗಿ ಬಂದಿರುತ್ತೆ. ಇವಾಗ ಇನ್ನೂ ಚಿಗುರ್ತಾ ಇದೆ, ಚಿಗುರಿದೆ ಕೀಲ್ ಕಡೆ. ಅವರೆಲ್ಲ ನಕ್ಕೊಂಬರ್ತವ್ರೆ. ಟೈಮು 5:30 6 ಗಂಟೆ ಆಗೋಗ್ತಾ ಇದೆ. ಸುಮ್ಮನೆ ಮಳೆ ಬರ್ತಾ ಇದೆ, ಜಾಸ್ತಿ ಮಳೆ ಬಂದಿಲ್ಲ.
ನೋಡಿ, ಮುಂಚೆ ಇದ್ದಿದ್ದಷ್ಟೇ ಮೇಲ್ಗಡೆ ಇದ್ವಿ, ಇವಾಗ ಕೆಳಗಡೆ ಹಾಕ್ಕೊಂಡಿದ್ದೀವಿ ರೂಮು. ಇದನ್ನು ಹಾಕಿದ್ದೀವಿ ಲೇಡೀಸ್ಗೆ, ಗರ್ಲ್ಸ್ಗೆ, ಅದು ಬಾಯ್ಸ್ಗೆ. ಬಾಯ್ಸ್ ಎಲ್ಲ ಏನೇನೋ ಮಾಡ್ತವ್ರೆ, ಅದಕ್ಕೆ ನಾನು ಒಳಗಡೆ ನೋಡ್ಸೋಕೆ ಹೋಗಿಲ್ಲ. ಇಲ್ಲಿಂದ ನಾವು ಕಾಣಿಪಾಕಮ್ಗೆ ಹೋಗಿದ್ರಿ, ಕಾಣಿಪಾಕಮಲ್ಲ ದರ್ಶನ ಆಯಿತು. ನೀವು ಫಸ್ಟ್ ಟೈಮ ಬಂದಿದ್ದು ಕಾಣಿಪಾಕಮ್ಗೆ? ಮುಂಚೆ ಬಂದಿದ್ದೀರಾ?
ಇಲ್ಲ, ಮುಂಚೆ ಬಂದಿದ್ವಿ, ಫ್ಯಾಮಿಲಿ ಜೊತೆ ಬಂದಿದ್ವಿ.
ಎಷ್ಟು ಸತಿ ಬಂದಿದ್ವಿ?
ಕಾರಲ್ಲಿ.
ಇದು ಎಷ್ಟನೇ ಸತಿ?
ಇದು ಎರಡನೇ ಸಾರಿ.
ಓ, ಹೆಂಗಿತ್ತು ದರ್ಶನ?
ಓ, ಸೂಪರಾಗಾಯಿತು. 3 ಸಾರಿ ದರ್ಶನ ಆಯಿತು.
ಓಕೆ, ಇವಾಗ ಹಂಗಿದ್ರೆ ದರ್ಶನ ಆದಮೇಲೆ ಏನು ಮಾಡಬೇಕು? ಪ್ರಸಾದ ತಿನ್ನಬೇಕು. ಪ್ರಸಾದ ಅಂದರೆ ಏನು? ಊಟ. ಊಟ ಎಲ್ಲಿರುತ್ತೆ? ಇಲ್ಲಿರುತ್ತೆ ನೋಡಿ. ಇವಾಗ ಊಟ ತಿನ್ನೋಣ. ಊಟ ಏನಿರುತ್ತೆ ಹೋಗಿ ಕೇಳೋಣ. ರೆಡಿಯಾಗಿರುತ್ತೆ.
ಹಾಂ ಹಾಂ, ಪೂರಿ ಸ್ಮೆಲ್ ಬರ್ತಾ ಇದೆ ಇಲ್ಲಿಗೇನೆ. ಹೌದು.
ಕೂತ್ಕೊಳ್ಳೋದೆಲ್ಲಿ ಜಾಗ ಇದೆಯಾ? ಎಲ್ಲಿ ಕೂರೋದು? ಇಲ್ಲಿ ಹಸು ಕೊಟ್ಟು ಹಾಕ್ತಾರೆ. ಅದೇ.